ನೀನೇ ನನ್ನ ಪ್ರಾಣ ರಮಾರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮಾರಮಣ. ಆಡುತ್ತ ಹಾಡುತ್ತ ಆಡುತ್ತಲಿರುವೆ, ಆಡುವ ಆಸೆಯ ನೀ ಕೊಡುತ್ತಿರುವೆ. ಆಡುತ್ತ ಹಾಡುತ್ತ ಆಡುತ್ತಲಿರುವೆ, ಆಡುವ ಆಸೆಯ ನೀ ಕೊಡುತ್ತಿರುವೆ. ಏನೇ ಬರಲಿ ನಿನ್ನಯ ಒಲವೇ, ಏನೇ ಬರಲಿ ನಿನ್ನಯ ಒಲವೇ, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ನೀನೇ ನನ್ನ ಪ್ರಾಣ ರಮಾರಮಣ, ನೀನೇ ನನ್ನ ಪ್ರಾಣ ರಮಾರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮಾರಮಣ. ಮೂರು ಲೋಕಗಳು ಭಜಿಸುತ್ತಲಿಗವು ನಿನ್ನಯ ನಾಮವ ಅನುದಿನ ಭಕ್ತರು. ಮೂರು ಲೋಕಗಳು ಭಜಿಸುತ್ತಲಿಗರು ನಿನ್ನಯ ನಾಮವ ಅನುದಿನ ಭಕ್ತರು. ನೀನಾಡಿಸಿದಂತೆ ತಾನಾಡುತ್ತೀಯೇ, ನೀನಾಡಿಸಿದಂತೆ ನಾನಾಡುತ್ತೀಯೇ, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ನೀನೇ ನನ್ನ ಪ್ರಾಣ ರಮಾರಮಣ, ನೀನೇ ನನ್ನ ಪ್ರಾಣ ರಮಾರಮಣ.
ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ, ರಮ ರಮಣ, ರಮ ರಮಣ, ರಮ ರಮಣ, ರಮ ರಮಣ.
ರಾಗಿ ಬೀಸೋ ಕಲ್ಲೆ ರನ್ನ ಮೋತಿನ ಕಲ್ಲೆ ಕಾಳಿಂಗರಾಜನ ಅರಮನೆ ತೋಳು ಬೀಸೋ ಕಲ್ಲೆ ಲಲಲಲ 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 ಲಲಲಲ. ಪರಿಪಾರಿ ಕಷ್ಟಬಿದ್ದು ಬಾಲಕನ ಮಡಿಬಾಳೆ ಮನೆಯೊಳಗೆ ತಾರಾಗಿ ಕಲ್ಲೆ ತೋರಿ ಬೀಸೋ ಕಲ್ಲೆ. ಹಗಲಿಂದ ಬಲಿಯನ್ನು ತಿರುಗಿ ಕೊಟ್ಟನು ದೈವ ಕೊಡಗಯುವ ಪತಿಯಲ್ಲೇ ತೋರಿ ಬೀಸೋ ಕಲ್ಲೆ. ಬೀಸುವ ಕಲ್ಲಿನ ಮುಂದೆ ಕೂತ್ಕೊಂಡು ತನ್ನೆಲ್ಲ ಮನಸ್ಸಿನ ದುಗುಡ ದುಮ್ಮಾನಗಳೆಲ್ಲವನ್ನು ಕೂಡ ಬೀಸುವ ಕಲ್ಲಿಗೆ ಅನ್ವಯ ಆಗುವ ಹಾಗೆ ರಾಗವನ್ನು ಪಾಡ್ತಾ ಇದ್ರೆ, ಆ ಸಂದರ್ಭದಲ್ಲಿ ಮಹಾತಾಯಿ ಏನು ಮಾಡ್ತಾ ಇದ್ದಾಳೆ ನೋಡಿ. ಅಳ್ತಾ ಇರ್ತಕ್ಕಂಥ ಮಗುವನ್ನ ಕರ್ಕೊಂಬಂದು ಈ ಮನೆ ಒಡತಿ ಲಕ್ಷ್ಮೀಕಾಂತ ಎಂಬತಕ್ಕಂಥವಳು ಧನಪಾಲ ಶೆಟ್ಟಿ ಹೆಂಡತಿ ಅಳ್ತಾ ಇರ್ತಕ್ಕಂಥ ಈ ಮಗುವಿನ ಪಕ್ಕದಲ್ಲಿ ಮಲಗಿಸ್ಬಿಟ್ಟು ದಾಸಿ ತನ್ಪಾಡಿ ತಾನು ಹೊರಟೋಗ್ಬಿಟ್ಲಂತೆ ಸ್ವಾಮಿ. ಯಾವಾಗ ಇದಲ್ಲ ಈ ಮನೆ ಒಡತಿ ಬೇಗ ಒಳಗಡೆ ಹೋಗ್ಬಿಟ್ಲು. ದಾಸಿ ಏನ್ ಮಾಡಿದಾಳೆ, ತನ್ಪಾಡಿ ತಾನು ಗೋಧಿ ಬೀಸ್ತಾ ಕೂತ್ಕೊಂಡಿದ್ದಾಳೆ ಮಹಾತಾಯಿ. ಆ ವೇಳೆಗೆ ಸರಿಯಾಗಿ ಸರಿಯಾಗಿ ನೋಡಿ, ಪರಮಾತ್ಮನ ಮಾಯೆಯಿಂದ ಪರಮಾತ್ಮನ ಪ್ರಭಾವದಿಂದ ಆ ಧನಪಾಲ ಶೆಟ್ಟಿ ಮನೆಯ ಗೋಡೆ ಮೇಲಿರ್ತಕ್ಕಂಥ ಹಂಸ ಪಕ್ಷಿ, ನಿರ್ಜೀವ ಹಂಸ ಪಕ್ಷಿ, ಆ ಚಿತ್ರಪಟದಲ್ಲಿ ಚಿತ್ರಿತವಾಗಿರ್ತಕ್ಕಂಥ ನಿರ್ಜೀವ ಹಂಸ ಪಕ್ಷಿಯೊಂದು ಜೀವ ಕಳೆಯನ್ನ ಪಡ್ಕೊಂಡು ರೆಕ್ಕೆಗಳನ್ನ ಬಡಿತ ಹಾಕೊಂಡು ಬಂದು ದಾಸಿಯ ಕಣ್ಣೆದುರೇ ಆ ಮಗುವಿನ ಕೈನಲ್ಲಿರ್ತಕ್ಕಂಥ ಲಕ್ಷ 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 ವರಹ ಬೆಲೆ ಬಾಳುವ ಮುತ್ತಿನ ಗಿಲಕಿ ನುಂಗುಬಿಟ್ಟು ಹಾಗೆ ಬರ್ರ ಹಾರಿ ಹೋಗಿ ಯಥಾಸ್ಥಾನ ಕೂತ್ಕೊಂಡ್ಬಿಡ್ತದೆ. ಗಾಬರಿ ಆಗ್ಬಿಡ್ತದೆ ಮಹಾತಾಯಿಗೆ. ಅಮ್ಮ ಅಮ್ಮ ಬೇಗ ಬನ್ನಿ ಬೇಗ ಬನ್ನಿ ಅಂತ ಕೂಗಿದಾಗ ಮನೆಯೊಳಗೆ ಓಡೋಡಿ ಬಂದು ಕೇಳ್ತ ದಾಸಿ, ಏ ಯಾಕಿಷ್ಟು ಗಾಬರಿಯಿಂದ ಕೂಗ್ತಾ ಇದ್ಯಾ? ಎಲ್ಲಿ ಮಗುವಿನ ಕೈಲಿರ್ತಕ್ಕಂಥ ಗಿಲಿಕಿ ಕಾಣ್ತಾ ಇಲ್ಲ, ಜಾಗೃತಿ ಹಾಕೊಂಡು ಅಮ್ಮ ಅದನ್ನ ಹೇಳಲಿಕ್ಕೆ ತಾಯಿ ನಾನು ಕೂಗಿದ್ದು. ಅದು ಆ ಹಂಸ ಪಕ್ಷಿ ನುಂಗಿ ಹೋಗ್ಬಿಡ್ತು. ಏನೇ ದಾಸಿ, ಲೇ ಹಂಸ ಪಕ್ಷಿ ಮುತ್ತಿನ ಗಿಲಿಕೆ ನುಂಗ್ ಹೋಗ್ಬಿಡ್ತಾ, ಯಾರ ಹತ್ರ ಹೇಳ್ತಾ ಇದ್ಯೆ? ಜಾಗೃತಿಯಾಗಿ ಮುತ್ತಿನ ಗಿಲಿಕೆಯನ್ನು ಕೊಡಿಸ್ತೀಯೋ ಇಲ್ಲ ನಮ್ಮ ಯಜಮಾನರು ಹೇಳ್ತೀನಿ ನೋಡು ಅಂತ ಧನಪಾಲ ಶೆಟ್ಟಿ ಹೇಳಿದಾಗ ಧನಪಾಲ ಶೆಟ್ಟಿ ಆಲೋಚನೆ ಮಾಡ್ದ, ದಾಸಿ ಎಷ್ಟೇ ಆಗ್ಲಿ ಹೆಣ್ಣೆಂಗ್ಸು ಹೌದಲ್ವಾ? ನೋಡು, ಈ ಮಹಾತಾಯಿ ದಾ ಹೆಣ್ಣೆಂಗ್ಸು, ಈ ಬಹುಶಃ ಇವಳ ಹತ್ರ ಮಾತೇನೋ, ಅವಳ ಗಂಡ ಒಬ್ಬ ಇದನ್ನು ತೋಟದ ಕಾವಲುಗಾರ, ಅವನನ್ನೇ ಬರಮಾಡ್ಕೊಂಡು ಕೇಳೋಣ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದ್ದಾನೆ, ಸೆಳದ ಮುಖೆಯನ್ನ ತೋಟದ ಕಾವಲುಗಾರ ಗೊರವನನ್ನು ಬರಮಾಡ್ಕೊಂಡು ಕೇಳ್ದ, ಏನಯ್ಯ ದೇಶಿಕ, ಅಲ್ಲಪ್ಪ ನೀನ್ ಹೆಂಡತಿ ಕದ್ದಿರೋ ಏನು ಆ ಮುತ್ತಿನ ಗಿಲ್ಕಿ ಕೊಡ್ಸು ಅಂತ ನಾನು ಕರ್ಸಿದ್ರೆ ನೀವಿಬ್ರು ಪರಸ್ಪರ ಮಾತನಾಡ್ತಾ ನಿಂತ್ಕೊಳ್ತಿಲ್ಲ, ಜಾಗೃತಿಯಾಗಿ ಕೊಡಿಸ್ತೀಯೋ ಇಲ್ವೋ ಅಂತ ಕೇಳಿದಾಗ ಈ ನಮ್ಮ ಕಥಾನಾಯಕ ಹೆಂಡತಿ ಜೊತೆ ಮಾತನಾಡ್ತಾ ನಿಂತ್ಕೊಳ್ತಾನೆ. ಆ ವೇಳೆಗೆ ಏನಪ್ಪ ಆಶ್ಚರ್ಯ ಅಂತ ಹೇಳಿದ್ರೆ ಧನಪಾಲ ಶೆಟ್ಟಿ ಕೋಪ, ಲೇ ಏ ದೇಶಿಕ, ಕದ್ದಿರೋ ಗಿಲ್ಕಿ ಕೊಡಿಸು ಅಂತ ನಾನು ಕರೆಸಿದ್ರೆ ಪರಸ್ಪರ ಮಾತನಾಡ್ತಾ ನಿಂತ್ಕೊಳ್ತಿಲ್ಲ, ಜಾಗೃತಿಯಾಗಿ ಮುತ್ತಿನ ಕೊಡಿಸ್ತೀಯೋ ಇಲ್ವೋ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದ್ದಾನೆ, ಗೊರವ ಕಾಡಿನಿಂದ ಬರ್ಬೇಕಾದ್ರೆ ತನ್ನ ಮೈ ಮೇಲೆ ಒಂದು ಕಂಬಳಿ ಹೊತ್ಕೊಂಡ್ ಬಂದಿದ್ದ. ಆ ಕಂಬಳಿಯಿಂದ ಹಿಡಿದು ಎಳಿತಾ ಇದ್ದಾನೆ ಧನಪಾಲ ಶೆಟ್ಟಿ. ಏನ್ ಆಶ್ಚರ್ಯ, ಏನ್ ಆಶ್ಚರ್ಯ ಸ್ವಾಮಿ! ಯಾವಾಗ ಧನಪಾಲ ಶೆಟ್ಟಿ ಕಂಬಳಿ ಹಿಡಿದು ಎಳೆದು ಬಿಟ್ನೋ, ಪರಮಾತ್ಮ ಈಗಾಗಲೇ ಆ ಬಾಲಕನ ಕಂಬಳಿನಲ್ಲಿ ಬಚ್ಚಿಟ್ಟಿದಲ್ವ ಸ್ವಾಮಿ ಮೂರು ಚಿಪ್ಪು ಬಾಳೆಹಣ್ಣುಗಳು, ಆ ಹಂಸಪಕ್ಷಿ ನುಂಗಿ ಹೋಗಿತ್ತಲ್ಲ, ಅದೇ ಅದೇ ಮೂರು ಚಿಪ್ಪು ಏನು ಆ ಏನು ಆ ಮುತ್ತಿನ ಗಿಲಿಕಿ ಇದೀಗ ಈ ಗೊರವ ತನ್ನ ಮೈ ಮೇಲೆ ಹೊತ್ತಿರ್ತಕ್ಕಂಥ ಕಂಬಳಿಯಿಂದ ಮುತ್ತಿನ ಗಿಲಿಕಿ ತಟ್ಟೆಂಬುದಾಗಿ ನೆಲಕ್ಕೆ ಬಿದ್ದು ಹೋಗ್ಬಿಡ್ತದೆ ಸ್ವಾಮಿ. ಜೈ ಇಂದಿರಾರಮಣ ಗೋವಿಂದ. ಯಾವಾಗ ಯಾವಾಗ ಗೊರವ ತನ್ನ ಮೈ ಮೇಲೆ ಹೊಂದಿರತಕ್ಕಂಥ ಕಂಬಳಿಯಿಂದ ಮುತ್ತಿನ ಗಿಲಿಕಿ ನೆಲಕ್ಕೆ ಬಿದ್ದು ಬಿಡ್ತು. ಸಾಮಾನ್ಯವಾದ ಕಳ್ಳನಲ್ಲ, ಸಾಮಾನ್ಯವಾದ ಕಳ್ಳ, ಸುಮ್ಮನೆ ಬಿಡಬಾರ್ದು, ಇವರನ್ನ ಹೊಡಿಬೇಕು ಬಡಿಬೇಕು ಅಂತ ಹೇಳಿ ಹೆದರ್ಸ್ಕೊಂಡು ಬೆದರಿಸ್ಕೊಂಡು ಆ ದೇಶದ ಮಹಾರಾಜರ ಬಳಿ ಕರ್ಕೊಂಡ್ ಬರ್ತಾನೆ. ಈ ದೇಶದ ಮಹಾರಾಜ ಯಾರು ಗೊತ್ತಾ ಸ್ವಾಮಿ? ನೋಡಿ, ಸೂರಸೇನ ಮಹಾರಾಜ. ಸೂರಸೇನ ಮಹಾರಾಜ ಯಾರು? ನಮ್ಮ ಕಥಾನಾಯಕಿ ಶ್ರೀ ಚಂದ್ರಹಾಸಿಯ ಒಡ ಹುಟ್ಟಿದ ಸಹೋದರ ಸ್ವಾಮಿ ಈತ, ಹೌದಲ್ವಾ? ಈಗ ಈಗ ಪರಮಾತ್ಮ ಆಲೋಚನೆ ಮಾಡ್ದ, ಇಲ್ಲ ಇಲ್ಲ, ಏನಾದ್ರೂ ಮಾಡಿ ನಾನು ಅವ್ರಿಗೆ ಶಿಕ್ಷೆ ಬರೋ ಹಾಗೆ ಮಾಡಬೇಕು. ಅಕಸ್ಮಾತ್ ಸೂರಸೇನ ಮಹಾರಾಜನಿಗೆ ಈತ ಈಕೆ ನನ್ನ ತಂಗಿ, ಆತ ನನ್ನ ಭಾವಾನ್ನ ಗುರುಸಿಟ್ಬಿಟ್ರೆ ಶಿಕ್ಷೆ ಕೊಡ್ತಾನೆಯೇ? ಇಲ್ಲ. ಇನ್ನಿಷ್ಟೇ ತಪ್ಪುಗಳನ್ನು ಮಾಡಿದ್ರು ಕೂಡ ಎಲ್ಲ ತಪ್ಪುಗಳನ್ನು ಕೂಡ ಮನ್ನಿಸ್ಬಿಡ್ತಾನೆ ಮಹಾರಾಜ. ಹಾಗಾದ್ರೆ ಏನ್ ಶಿಕ್ಷೆ ಕೊಟ್ಟಂಗಾಯ್ತು? ನಾನು ಏನಾದ್ರೂ ಮಾಡಿದ್ರು ಶಿಕ್ಷೆ ಬರೋ ಹಾಗೆ ಮಾಡ್ಬೇಕಲ್ವಾ ಅಂತ ಹೇಳಿ ಪರಮಾತ್ಮ ಏನ್ ಮಾಡ್ತಾ ಇದ್ದಾನೆ, ತಾನೊಬ್ಬ ಯತೀಶ್ವರನ ರೂಪ ಧರಿಸ್ಕೊಂಡ್ಬಿಡ್ತಾನೆ ಶನಿ ಮಹಾದೇವ. ಯತೀಶ್ವರನ ರೂಪ ಅಂತ ಹೇಳಿದ್ರೆ ಏನು? ಮೈತುಂಬ ವಿಭೂತಿಯನ್ನು ಪಡ್ಕೊಂಡ ಪರಮಾತ್ಮ ಕೈಲ ಒಂದು ಕಮಂಡಲ ಹಿಡ್ಕೊಳ್ತಾನೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಎಂಬುದಾಗಿ ಶಿವನಾಮ ಸ್ಮರಣೆ ಮಾಡಿಕೊಂಡು ಹೇಗೆ ಹೇಗೆ ಬರ್ತಾ ಇದ್ದಾನಪ್ಪ ಪರಮಾತ್ಮ. ಬಾ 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 ಶಂಕರ, ಬಾ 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 ಶಂಕರ, ಮೊರೆಯಿಡುವೆನೋ ಬಾ ಸ್ವಾಮಿ ಭಕ್ತರ ಪೊರೆ, ಸದಯ ಹೃದಯ ಕರುಣಾಳು ಕರುಣೆ, ಬಾ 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 ಶಂಕರ. ಬಾ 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 ಶಂಕರ, ಮೊರೆಯಿಡುವೆನು ಬಾ ಸ್ವಾಮಿ ಭಕ್ತರ ಪೊರೆ, ಸದಯ ಹೃದಯ ಕರುಣಾಳು ಕರುಣೆ, ಬಾ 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 ಶಂಕರ. ನೀ ಮೌನವೇ ಪ್ರಭು ಓ ದೇವ, ಮೌನವೇ ಪ್ರಭು ಓ ದೇವ, ನೀನೇ ನವರಸ ಕಳಾಧರ ಸಾಮಗಾನ ನಾಟ್ಯ ಲೋಕ ಭಯಕರ, ನೀನೇ ನವರಸ ಕಳಾಧರ ಸಾಮಗಾನ ನಾಟ್ಯ ಲೋಕ ಭಯಕರ, ಬಾ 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 ಶಂಕರ, ಮೊರೆಯಿಡುವೆನು ಬಾ ಸ್ವಾಮಿ ಹೃದಯ ಹೃದಯ ಕರುಣಾಳು ಕರುಣೆ, ಬಾ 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 ಶಂಕರ. ನಾಗೇಂದ್ರ ಭೂಷಣನೇ ಸುರ ಅಸುರಾದಿ ವಂದಿತ ಯೋಗೇಂದ್ರ ತನುತನೇ, ನಾಗೇಂದ್ರ ಭೂಷಣನೇ ಸುರ ಅಸುರಾದಿ ವಂದಿತ ಯೋಗೇಂದ್ರ ತನುತನೇ, ಲೋಕೇಶ ಪಾರ್ವತಿನಾಥ ಸುಪ್ರೀತ, ಲೋಕೇಶ ಲೋಕೇಶ ಪಾರ್ವತಿನಾಥ ಸುಪ್ರೀತ, ನೀನೇ ನವರಸ ಕಳಾಧರ ಸಾಮಗಾನ ನಾಟ್ಯ ಲೋಕ ಭಯಕರ, ನೀನೇ ನವರಸ ಕಳಾಧರ ಸಾಮಗಾನ ನಾಟ್ಯ ಲೋಕ ಭಯಕರ, ಬಾ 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 ಶಂಕರ, ಮೊರೆಯಿಡುವೆನು ಬಾ ಸ್ವಾಮಿ ಭಕ್ತರ ಹೃದಯ.
ಹರ ಹರ ನಮಃ ಪಾರ್ವತಾಪತಯೇ ಹರ ಹರ ಮಹಾದೇವ ಶಂಭೋ. ಯಾವಾಗ ಪರಮಾತ್ಮನ ಸ್ಮರಣೆ ಮಾಡಿಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎಂಬುದಾಗಿ ಶಿವನಾಮ ಸ್ಮರಣೆ ಮಾಡ್ಕೊಂಡು ಬರ್ತಾ ಇದ್ರೆ ಅನಿರೀಕ್ಷಿತವಾಗಿ ಬಂದಿರತಕ್ಕಂಥ ಯತೀಶ್ವರರಿಗೆ ಸೂರಸೇನ ಮಹಾರಾಜ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಒಂದು ಉಚಿತಾಸನದಲ್ಲಿ ಕುಳ್ಳಿಸಿ ಹೇಳಿದ, ಪ್ರಭು ನನ್ನಿಂದ ಏನಾಗಬೇಕು ಅಂತ ಕೇಳಿದಾಗ ನೋಡಿ, ಬ್ರಾಹ್ಮಣನ ವೇಷಧಾರಿ ಆಗಿರ್ತಕ್ಕಂಥ ಪರಮಾತ್ಮ, ಯತೀಶ್ವರನ ವೇಷಧಾರಿ ಆಗಿರ್ತಕ್ಕಂಥ ಪರಮಾತ್ಮ ಹೇಳ್ತಾರೆ, ನೋಡಯ್ಯ ಮಹಾರಾಜ, ಅಪ್ಪ ನಾನು ಇದುವರೆಗೂ ಕೂಡ ಕಾಡು ಮೇಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿನ್ಕೊಂಡು ಕಾಲ ಹಣ ಮಾಡ್ತಿದ್ದಂತ ಒಬ್ಬ ತಪಸ್ವಿ ಕಣಯ್ಯ. ಇದೀಗ ನನ್ನ ಮನಸ್ಸಿಗೆ ಒಂದು ಆಸೆ ಬರ್ತಾ ಇದೆ. ಯಾವ ಆಸೆ ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ನೋಡಿ, ಕೆಲವು ಕಾಲ ಅಂದ್ರೆ ಸ್ವಲ್ಪ ದಿನದ ಮಟ್ಟಿಗಾದ್ರೂ ಕೂಡ ರಾಜ್ಯಾಧಿಕಾರವನ್ನ, ರಾಜ್ಯದ ಪದವಿಯನ್ನು ಅನುಭವಿಸ್ಬೇಕು ಅನ್ನೋ ಆಸೆ ಬರ್ತಾ ಇದೆ ಕಣಪ್ಪ ಮಹಾರಾಜ. ಈ ನಿನ್ನ ರಾಜ್ಯವನ್ನ, ರಾಜ್ಯಾಧಿಕಾರವನ್ನ ಕೆಲವು ದಿವಸಗಳ ಕಾಲ ನನಗೆ ದಾರಿ ಎತ್ತು ಕೊಡ್ತೀರ, ನನಗೆ ದಾನವ ಕೊಡ್ತೀರಪ್ಪ ಅಂತ ಕೇಳಿದ. ಎಷ್ಟೇ ಆಗಲಿ ಯತೀಶ್ವರರು, ತಪಸ್ವಿಗಳು, ಜ್ಞಾನಿಗಳು ಇಲ್ಲ ಅಂತ ಹೇಳಿದ್ರೆ ನಾನೆಲ್ಲ ಕೋಪ ಶಾಪಗಳಿಗೆ ನಾನು ಗುರಿ ಆಗ್ಬೇಕಾಗುತ್ತೋ ಅಂತ ಹೇಳ್ಬಿಟ್ಟು, ಆಗಬಹುದು ಸ್ವಾಮಿ, ತೆಗೆದುಕೊಳ್ಳಿ ಎಂಬುದಾಗಿ ಸೂರಸೇನ ಮಹಾರಾಜ ನೋಡಿ ಆ ಸಕಲ ಸಾಮ್ರಾಜ್ಯದ ಅಧಿಕಾರವೆಲ್ಲವನ್ನು ಕೂಡ, ಸೌರಾಷ್ಟ್ರ ಸಾಮ್ರಾಜ್ಯದ ಅಧಿಕಾರವೆಲ್ಲವನ್ನು ಕೂಡ ನೋಡಿ ಆ ಪರಮಾತ್ಮನಿಗೆ ದಾನವಾಗಿ ಕೊಡ್ತಾ ಇದ್ದಾರೆ, ಸ್ವೀಕರಿಸಿ ಎಂಬುದಾಗಿ. ಯಾವಾಗ ಭಗವಂತ ಶನಿ ಮಹಾದೇವ ರಾಜ್ಯಾಧಿಕಾರವನ್ನು ಸ್ವೀಕರಿಸಿ ಸಿಂಹಾಸನಾರೂಢನಾಗಿ ಪರಮ ಪವಿತ್ರವಾದ ಅಧಿಕಾರ ದಂಡವನ್ನು ಕೈಲಿಟ್ಟುಕೊಂಡು ಆ ಒಡ್ಡೋಲಗವನ್ನು ಪರಿಪಾಲನೆ ಮಾಡಿಬಿಟ್ನು. ಅಂದಿಗೆ ಪರಮಾತ್ಮನಿಗೆ ಶನಿ ಮಹಾರಾಜ ಎಂಬ ಹೆಸರು, ಶನಿ ಮಹಾರಾಜ ಎಂಬ ಹೆಸರು ಕೂಡ ಅವನ ಪದವಿಯೊಂದಿಗೆ ಸ್ಪಷ್ಟವಾಗಿದೆ ಸ್ವಾಮಿ. ಹ್ಮ್ ಅಲ್ಲಲ್ಲ ಏನಿದೆ ಹೇಳಿಲ್ಲ. ರಾಜ ಅಂತಕ್ಕಂಥ ಹೆಸರು ಯಾವಾಗ ಆ ಪರಮಾತ್ಮ ಸ್ಥಿರವಾಯ್ತಂತೆ ಸ್ವಾಮಿ ಇತ್ತ. ಅದೇ ವೇಳೆಗೆ ಸರಿಯಾಗಿ ಈ ವೀರು ಆ ನಮ್ಮ ಈ ಧನಪಾಲ ಶೆಟ್ಟಿ ಮೂವರನ್ನು ಕೂಡ ಆ ರಾಜ್ಯಸಭೆಗೆ ಕರ್ಕೊಂಡು ಅವರು ಮಾಡಿರ್ತಕ್ಕಂಥ ತಪ್ಪುಗಳ ಬಗ್ಗೆ ಮಹಾರಾಜ ಬಿನ್ನವಿಸಿಕೊಂಡಾಗ ಪರಮಾತ್ಮ ಸತ್ಯ ಸಂಕಲ್ಪನಾದ ಶನಿ ಮಹಾದೇವ ಇಲ್ಲಿ ಮಹಾರಾಜನಾಗಿದ್ದಲ್ವಾ, ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು ಹಲ್ಲುಗಳನ್ನು ಕಡಿತಾ ಆ ಮೂವರು ಆ ಕೂಡಿ ಆ ರಾಜದಂಪತಿಗಳನ್ನು ಕುರಿತು ಹೇಳ್ತಾ ಇದ್ದಾನೆ ಪರಮಾತ್ಮ. ಹಾಗೆ ಸ್ವಾಮಿ, ಹಾಗೆ ಹಾಗೆ ದ್ವೇಷ ಗಾಡಿ.
ಸಿಡಿದು ಸಿಡಿದು ನನಗೆ
.
ಏನೆಯ ಹೇ ದೇಶಿಕ, ಹೌದು, ನೀನಾದ್ರೂ ನಿನ್ನ ಜಾಗ್ರತೆಯಾಗಿ ಒಪ್ಕೊಂಡ್ಬಿಡು. ಹೌದು ಸ್ವಾಮಿ, ನಾವು ಕಳೆದ ಆ ಮುತ್ತಿನ ಗಿಲಿಕೆಯನ್ನು ಕದ್ದೆ ಎಂಬುದಾಗಿ ಈಗಲೂ ನಿನಗೆ ಯಾವ ಶಿಕ್ಷಣ ಕೊಡೋದಿಲ್ಲ. ಬೇಕಾದ್ರೆ ಈ ನನ್ನ ಅರ್ಧ ರಾಜ್ಯವನ್ನು ನಿನಗೆ ದಾನವಾಗಿ ಕೊಟ್ಬಿಡ್ತೀನಿ ಕೊಡೋ ಬರುವ, ಜಾಗೃತಿಯಾಗಿ ಹೇಳು, ಸತ್ಯಾಂಶವನ್ನು ಅಂದ್ರೆ ಕದ್ದೆ ಎಂಬುದ ಒಪ್ಕೋ ಎಂಬುದಾಗಿ ಯಾವಾಗ ಮಹಾರಾಜ ಅಪ್ಪಣೆ ಮಾಡಿಬಿಟ್ನೋ ಆ ಮಾತುಗಳನ್ನು ಕೇಳಿರ್ತಕ್ಕಂಥ ಈ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ ನಿಜವಾಗ್ಲೂ ಆತ ಆ ಏನು ಆ ಗಿಲಿಕೆಯನ್ನ ಕಣ್ಣಲ್ಲೂ ಕೂಡ ನೋಡಿದವರಲ್ಲ. ಆ ಗಿಲಿಕೆ ವಿಚಾರ ಏನಿದ್ರು ಕೂಡ ದಾಸಿ ಒಬ್ಬಳಿಗೆ ಗೊತ್ತಿತ್ತೇ ವಿನಃ ಆ ಗಿಲಿಕೆಯನ್ನು ತಾನು ಕಣ್ಣಲ್ಲೂ ನೋಡಿರಲಿಲ್ಲ, ಕಣ್ಣಲ್ಲೂ ನೋಡಲಿಲ್ಲ. ಏನ್ ಮಾಡ್ತಾ ಇದ್ದಾನೆ? ಆ ಪರಮಾತ್ಮನಿಗೆ ಹೇಳ್ತಾ ಇದ್ದಾನೆ, ಯಾರು ಈ ಶನಿ ಮಹಾದೇವ? ಇಲ್ಲ, ಈ ನಮ್ಮ ಸೂರಸೇನ ಮಹಾರಾಜ ಹೇಳ್ತಾ ಇದ್ದಾನೆ, ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಸ್ವಾಮಿ, ನಾನು ಮುತ್ತಿನ ಗಿಲಿಕೆಯನ್ನ ಕಣ್ಣಲ್ಲೂ ಕೂಡ ನೋಡಿದವನಲ್ಲ ಸ್ವಾಮಿ, ನಾನು ಗಿಲಿಕೆಯನ್ನ ಕಣ್ಣಲ್ಲೂ ಕೂಡ ನೋಡ್ಲಿಲ್ಲ. ನೋಡಿ, ಯಾರೋ ಯಾರು ನೋಡಿ, ಆ ಗೋಡೆ ಮೇಲಿರ್ತಕ್ಕಂಥ ಹಂಸ ಪಕ್ಷಿ ನುಂಗಿ ಹೋಯ್ತಂತೆ. ಆ ಮುತ್ತಿನ ಗಿಲಿಕೆಯ ವಿಚಾರ ಇದ್ರು ಕೂಡ ನನ್ನ ಹೆಂಡತಿ ದಾಸಿ ಒಬ್ಬಳಿಗೆ ಗೊತ್ತೇ ವಿನಃ ನಾನು ಗಿಲಿಕೆಯನ್ನು ಕಣ್ಣಲ್ಲೂ ನೋಡ್ಲಿಲ್ಲ, ಕಣ್ಣಲ್ಲೂ ನೋಡ್ಲಿಲ್ಲ ಅಂತ ಹೇಳ್ಬಿಡ್ತಾನೆ ಗೊರವ. ಯಾವಾಗ ಈ ಗೊರವ ನನ್ನ ಮುತ್ತಿನ ಗಿಲಿಕೆಯನ್ನ ಕಣ್ಣಲ್ಲೂ ನೋಡ್ಲಿಲ್ಲ, ಕಣ್ಣಲ್ಲೂ ನೋಡ್ಲಿಲ್ಲ ಅಂತ ಹೇಳ್ಬಿಟ್ನು, ಕೋಪ ಬಂದ್ಬಿಡುತ್ತೆ ಯಾರಿಗೆ? ಈ ಪರಮಾತ್ಮನಿಗೆ, ಯಾರು ಶ್ರೀ ಮಹಾದೇವನಿಗೆ. ಕೂಡಲೇ ತನ್ನ ಮಂತ್ರಿ ಹೇಳಿದ ಪರಮಾತ್ಮ ಕೋಪದಿಂದ, ನೋಡೆಯ ಮಂತ್ರಿ, ಈ ಗೊರವ ಇದಾರಲ್ಲ, ಅಲ್ಲ ಮುತ್ತಿನ ಗಿಲಿಕೆಯನ್ನ ಕಣ್ಣಲ್ಲೂ ನೋಡ್ಲಿಲ್ಲ, ಕಣ್ಣಲ್ಲೂ ನೋಡ್ಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅಲ್ಲ, ಅವರ ಕಂಬಳಿನಲ್ಲೇ ಮುತ್ತಿನ ಗಿಲಿಕೆಯನ್ನು ಬಚ್ಚಿಟ್ಕೊಂಡಿದ್ದ ಎಂಬ ವಿಚಾರ ಈಗಾಗಲೇ ಸಾಕ್ಷಿ ಸಮೇತ ರುಜುವಾತಾಗಿದೆ. ಆದಾಗ್ಯೂ ಕೂಡ ನನ್ನ ಗಿಲಿಕೆಯನ್ನು ಕಣ್ಣಲ್ಲೂ ನೋಡ್ಲಿಲ್ಲ, ಕಣ್ಣು ನೋಡ್ಲಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ. ಅಯ್ಯ, ಈ ಪರಮ ಪಾಪಿಯ ಕಣ್ಣುಗಳನ್ನ ಯಾಕೆ ಉಳಿಸ್ಬೇಕು ಮಂತ್ರಿ? ನೀನೇ ನಿನ್ನ ಕೈಯಾರ ಈತನ ನೇತ್ರಗಳನ್ನು ತುಂಡರಿಸು ಎಂಬುದಾಗಿ ಯಾವಾಗ ಮಹಾರಾಜ ಅಪ್ಪಣೆ ಮಾಡಿಬಿಟ್ನೋ ನೋಡಿ, ಆ ಮಂತ್ರಿಯಾಗಿರ್ತಕ್ಕಂಥ ಸೂರಸೇನ, ಮಂತ್ರಿಯಾದ ಸೂರಸೇನ ನೇರವಾಗಿ ಬಂದು ನೇರವಾಗಿ ಬಂದು ನಮ್ಮ ಕಥಾನಾಯಕ ಚಂದ್ರಹಾಸಿಯ ಮುಂದೆ ನಿಂತಿದ್ದಾರೆ, ಸತ್ಯವ್ರತ ಮಹಾರಾಜರ ಮುಂದೆ ನಿಂತುಕೊಂಡಿದ್ದಾರೆ. ತನ್ನ ಒಡ ಹುಟ್ಟಿದ ತಂಗಿಯ ಗಂಡ ಕಳಿಂಗ ದೇಶದ ಮಹಾರಾಜ ಎಂಬ ವಿಚಾರವನ್ನು ಬಲ್ಲವನಲ್ಲ. ರಾಜಾಜ್ಞೆ ಪರಿಪಾಲನೆಗೋಸ್ಕರ ನೋಡಿ ಆ ಹರಿತವಾದ ಈಟಿಯ ಮುಖೇನ ರಾಜಾದಿರಾಜನಾಗಿರ್ತಕ್ಕಂಥ ರಾಜಾದಿರಾಜನಾಗಿರ್ತಕ್ಕಂಥ ಸತ್ಯವ್ರತ ಮಹಾರಾಜನ ಎರಡು ಎರಡು ನೇತ್ರಗಳನ್ನು ಕೂಡ ಕ್ಷಣಾರ್ಧದಲ್ಲಿ ಕತ್ತರಿಸಿದರೆ. ಜೈ ಇಂದಿರಾರಮಣ ಗೋವಿಂದ.
ಬೇರೆ ಬೇರೆ ಮಾಡಿ ಅಮ್ಮ, ಕಿತ್ತಾಕ್ಬಿಡಿ. ಯಾವಾಗ ಬಾಳೆಹಣ್ಣು ಬೇರೆ ಫುಲ್ ಸಪರೇಟ್ ಮಾಡ್ಬಿಡಿ. ಯಾವಾಗ ಈ ಗೊರವನ ಕಣ್ಣೇತ್ರಗಳನ್ನ ಕತ್ತರಿಸ್ಬಿಟ್ನೋ ಆ ನೇತ್ರ ಬಾಧೆಯನ್ನು ಸಹಿಸಲಾರದ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ ಆ ರಾಜ ರಾಜ ಸಭೆಯಲ್ಲಿ ಗೋಳಾಡ್ತಾ ದುಃಖ ಪಡ್ತಾ ಇದ್ರೆ ಪರಮಾತ್ಮ ದಾಸಿನ ಕುರಿತು ಹೇಳಿದ್ಲೇ, ದಾಸಿಲೇ ನೀನಾದ್ರೂ ಒಪ್ಕೊಂಡ್ಬಿಡ, ಹೌದು ನಾವು ಗಿಲ್ಕೆನ ಕದ್ವಿ ಎಂಬುದಾಗಿ ಈಗಲೂ ನಿಮ್ಗೆ ಯಾವ ಶಿಕ್ಷೆಯನ್ನು ಕೊಡೋದಿಲ್ಲ, ಬೇಕಾದ್ರೆ ಈ ನನ್ನ ಸ್ವಲ್ಪ ಕಡಿಮೆ ಮಾಡಿ ಸರ್, ಈ ಬೇಕಾದ್ರೆ ಈ ನನ್ನ ಅರ್ಧ ರಾಜ್ಯವನ್ನು ನಿನಗೆ ದಾನವಾಗಿ ಕೊಟ್ಬಿಡ್ತೇನೆ ದಾಸಿ, ಸತ್ಯಾಂಶವನ್ನು ಹೇಳು ಅಂತ ಕೇಳಿದಾಗ ಆ ಮಹಾತಾಯಿ ಹೇಳಿದಂತೆ, ಇಲ್ಲ ಇಲ್ಲ ತಾಯಿ, ನಾನು ಆ ಗಿಲ್ಕೆಯನ್ನ ಕಣ್ಣಲ್ಲಿ ನೋಡಿದ ನಿಜ, ಆದ್ರೆ ಕೈನಲ್ಲಿ ಮುಟ್ಲಿಲ್ಲ ಕಣಮ್ಮ. ಅದು ನೋಡಿ ಆ ಗೋಡೆ ಮೇಲಿತ್ತಲ್ಲ ಹಂಸ ಪಕ್ಷಿ, ಆ ಹಂಸ ಪಕ್ಷಿ ನುಂಗಿ ಹೋದದ್ದು ಸತ್ಯ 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 ಎಂಬುದಾಗಿ ಯಾವಾಗ ಮತ್ತೊಮ್ಮೆ ಮಗದೊಮ್ಮೆ ತನ್ನ ಸತ್ಯಾಂಶವನ್ನೇ ಸಾಬೀತುಪಡಿಸಿಕೊಂಡ್ಲು ಮಹಾತಾಯಿ. ಇವಳೇನು ಸತ್ಯ ಹೇಳ್ತಾಳೆ ಸ್ವಾಮಿ, ಆದ್ರೆ ಯಾರು ಇದನ್ನ ಸತ್ಯ ಅಂತ ನಂಬಲಿಕ್ಕೆ ಸಾಧ್ಯವಾಗಲಿಲ್ಲ. ಕೊನೆಗೆ ಪರಮಾತ್ಮ ಏನ್ ಮಾಡ್ತಾರೆ, ಏ ಕೊಡೆಯ ಮಂತ್ರಿ, ಈ ದಾಸಿಗಳಲ್ಲ ಅಡಿಗಡಿಗೂ ಸತ್ಯ ಸತ್ಯ ಎಂಬುದಾಗಿ ಅಡಿಗಡಿಗೂ ಸುಳ್ಳನ್ನೇ ಹೇಳ್ತಾ ಇರ್ತಕ್ಕಂಥ ಪರಮ ಪಾಪಿಯ ನಾಲಿಗೆಯನ್ನು ಯಾಕೆ ಉಳಿಸಬೇಕು ಮಂತ್ರಿ? ಅಯ್ಯ ನೀನೇ ನಿನ್ನ ಕೈಯಾರ ಈಕೆ ನಾಲಿಗೆನ ತುಂಡರಿಸು ಎಂಬುದಾಗಿ ಯಾವಾಗ ಪರಮಾತ್ಮ ಅಪ್ಪಣೆ ಮಾಡಿಬಿಟ್ನೋ ಆ ಮಹಾಮಂತ್ರಿ ಓಡೋಡಿ ಬಂದು ಸೂರಸೇನ ನೇರವಾಗಿ ಚಂದ್ರಹಾಸಿ ನಾಲಿಗೆಯನ್ನು ಹೊರಗೆಳೆದು ತನ್ನ ಕೊನೆಯಲ್ಲಿರ್ತಕ್ಕಂಥ ಖಡ್ಗದ ಮುಖೇನ ಆ ಮಹಾರಾಣಿ ಚಂದ್ರಹಾಸಿಯ ನಾಲಿಗೆಯನ್ನು ಕ್ಷಣಾರ್ಥದಲ್ಲಿ ಕತ್ತರಿಸಿ ನೀರನ್ನು ಕುಡಿದ ಸಂದರ್ಭ. ಜೈ ಇಂದಿರಾ ರಮಣ ಗೋವಿಂದ. ಸತ್ಯವ್ರತ ಮಹಾರಾಜನಿಗೆ ತನ್ನ ನೇತ್ರಗಳನ್ನು ಕಳ್ಕೊಂಡಂತ ದುಃಖ ಸ್ವಾಮಿ, ಚಂದ್ರಹಾಸಗೆ ತನ್ನ ನಾಲಿಗೆಯನ್ನು ಕಳ್ಕೊಂಡಂತ ದುಃಖ, ಪರಸ್ಪರರ ದುಃಖವನ್ನ ಪರಸ್ಪರರ ಶಮನಪಡಿಸಿಕೊಂಡು ಆ ರಾಜಬೀದಿಯಲ್ಲಿ ಮೂವರು ಕೂಡ ಪರಸ್ಪರ ಅಪ್ಪಿಕೊಂಡು ಗೋಳಾಡ್ತ ದುಃಖ ಪಡ್ತಾ ಇದ್ರೆ ಪರಮಾತ್ಮನಿಗೆ ಕೋಪ ಕಡಿಮೆ ಆಗ್ಲಿಲ್ಲ ಸ್ವಾಮಿ, ಕೋಪ ಕಡಿಮೆ ಆಗ್ಲಿಲ್ಲ. ಕೂಡಲೇ ಏನ್ ಮಾಡ್ತಾ ಇದ್ದಾನೆ ಪರಮಾತ್ಮ, ಈ ಮೂವರನ್ನು ಕೂಡ ಯಾರಲ್ಲಿ ಮೂವರು ಅಂಗಹೀನರೇ, ಈ ಮೂವರನ್ನು ಕೂಡ ದೇಶದಿಂದ ಗಡಿಪಾರು ಮಾಡು ಎಂಬುದಾಗಿ ಯಾವಾಗ ಅಪ್ಪಣೆ ಮಾಡಿಬಿಟ್ನೋ ಚರರು ಓಡೋಡಿ ಬಂದು ಈ ಮೂವರನ್ನು ಕೂಡ ದೇಶದಿಂದ ಬಹಳಷ್ಟು ದೂರದಲ್ಲಿರ್ತಕ್ಕಂಥ ಒಂದು ಗುಂಡಾರಣ್ಯದಲ್ಲಿ ಬಿಟ್ಟು ಬಂದ್ಬಿಟ್ಟು ಅಲ್ಲಿಯೂ ಕೂಡ ಈ ಕುರುಡ ದಂಪತಿಗಳು ಗೋಳಾಡ್ತಾ ಬರ್ತಾ ಇರೋದು ಒಂದು ಪಾಳು ಮಂಟಪ, ಪಾಳುಬಾವಿ. ಬಾಲಕ ಚತುರ ಇದನ್ನಲ್ಲ ನೋಡಿ, ಆಗ ತಾನೇ ಅಂಗಾಂಗಗಳನ್ನು ಕಳ್ಕೊಂಡು ದುಃಖ ಪಡ್ತಾ ಇರ್ತಕ್ಕಂಥ ತನ್ನ ತಂದೆ ತಾಯಿಗಳನ್ನ ಮುನ್ನಡೆಸಿಕೊಂಡು ಪಾಳು ಮಂಟಪಕ್ಕೆ.